ಇದ್ರ ಬಗ್ಗೆ ಆಕ್ಟರ್ಸ್ ಆಗಲಿ ಆಕ್ಟರ್ ಆಗಲಿ ಜಾಸ್ತಿ ಮಾತಾಡಲ್ಲ, ಅವ್ರಿಗೇನೋ ಹೇಳ್ಬೋದಾ ನೀವು?
ಸರ್, ನಾನು ಯಾರ ಬಗ್ಗೆನೂ ಮಾತಾಡಲ್ಲ ಸರ್. ನನಗೆ ಬೇರೆಯವ್ರ ಬಗ್ಗೆ ಬೇಡ. ನಾನು ಇಲ್ಲಿ ಆ್ಯಕ್ಟ್ರಾಗಿ ಬಂದಿಲ್ಲ. ನನ್ನ ತಂಗಿಗೆ ಈ ಥರ ಆಗಿದ್ರೆ ನಾನು ಹೆಂಗೆ ನಿಂತ್ಕೊತಾ ಇದ್ನೋ ನನಗೆ ಹಂಗೆ ನಿಂತ್ಕೊಬೇಕು ಅನ್ನಿಸ್ತು, ನಾನು ಬಂದು ಮಾತಾಡಿದ್ದೀನಿ. ನನಗೆ ಬೇರೆಯವ್ರ ವಿಷಯ ಬೇಡ. ಬೇರೆಯವರು ಬೇರೆಯವ್ರ ವಿಷಯದಲ್ಲೆಲ್ಲ ತುಂಬ ಬ್ಯುಸಿ ಇದ್ದಾರೆ. ರೋಡಲ್ಲಿ ಧರಣಿ ಮಾಡಿಕೊಂಡು ಇನ್ನು ಮತ್ತೊಬ್ಬರು ಕಂಪ್ಲೇಂಟ್ಗಳು ಮಾಡಿಕೊಂಡು ಅವರು ಅಂಥದಕ್ಕೆ ಹೋರಾಡಲಿ. ನಮಗೇನು ಸರಿ ಅನ್ಸುತ್ತೋ ನಾವು ಅಂಥದ್ದು ಹೋರಾಡ್ತಾ ಇದ್ದೀವಿ ಸರ್. ನ್ಯಾಯ ಬೇಕು ಸರ್. ಸುಮಾರು ವರ್ಷ ಆಯಿತು, ಆಗಿರೋದು ಸಾಕು. ಇನ್ನು ಅಟ್ಲೀಸ್ಟ್ ಇನ್ನು ಸ್ವಲ್ಪ ನಾಯಕಕ್ಕೋಸ್ಕರ ಹೋರಾಡೋಣ. ಆಮೇಲೆ ಏನಂತಾರೆ, ಏನೋ ಫೇಮ್ಗೆ ಪಬ್ಲಿಸಿಟಿಗೆ ಇಷ್ಟು ದಿನ ಎಲ್ಲಪ್ಪ ಇದ್ದೆ, ಇವಾಗ ಏನಪ್ಪ ಮಾಡ್ತಾ ಇದೆಯಾ? ಸರಿ, ಇಂಥ ತರ್ಡ್ ಕ್ಲಾಸ್ಗಳು ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ನಮಗೊಂಥರ ಮುಜುಗರ ಇರುತ್ತಲ್ಲ, ಥೂ ಯಾಕೆ ಅನ್ಸ್ಕೊಳಣ ಇವ್ರ ಹತ್ರ ಅಂತ. ಬಟ್ ನನಗೆ ತುಂಬ ಬೇಕಾಗಿರೋರು ಒಂದು ಮಾತು ಹೇಳಿದ್ರು ಒಂದು ದಿವಸ, ಈ ಥರ ಹೋಗಿ ನೀನು ಮಾತಾಡು ಈ ವಿಷಯದ ಬಗ್ಗೆ ಅಂದಾಗ ನಾನು ಕೇಳಿದೆ, ಹಿಂಗಲ್ಲ ಅಂತಾರೆ, ಬೇಡ ನನಗೆ ಒಂಥರ ಅನ್ ಅಂದಾಗ, ಇದೇ ನಮಗೆಲ್ಲ ಆಗಿದ್ರೆ ನೀನು ಸುಮ್ಮನೆ ಇರ್ತಿದ್ದ ಅಂತ ಕೇಳಿದ್ರು. ನನಗೆ ಅನ್ನಿಸ್ತು, ಥೂ ಕರೆಕ್ಟ್ ಅಲ್ವಾ, ನಾವು ಆ ಥರ ಬಿಟ್ಬಿಡ್ತಿದ್ವಾ ಅಂತ ಅನಿಸಿ ನಾನು ಅವತ್ತು ಸ್ಟ್ಯಾಂಡ್ ತೊಗೊಂಡು ಒಂದು ಸಾರಿ ವಿಷಯಕ್ಕೆ ಇವತ್ತವರೆಗೂ ತೊಗೊಂಡಿದ್ದೀನಿ, ಇನ್ನು ಮುಂದೆನೂ ತೊಗೊತೀನಿ. ಆ ಮಗುಗೆ ಒಳ್ಳೇದಾಗಲಿ. ಎಷ್ಟು ಸುಂದರವಾಗಿರುವಂಥ ಮಗು ಅದು. ತಾಯಿ ಚಾಮುಂಡೇಶ್ವರಿ ಭಕ್ತೆ. ಆ ಚಾಮುಂಡೇಶ್ವರಿನೇ ಇವ್ರ ರೂಪದಲ್ಲಿ ಬಂದು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಸುದ್ದಿಯಾಗಿ ಹಲವಾರು ಹೆಣಗಳು ಇವತ್ತು ಸಿಗ್ತಾ ಇದೆ ಅಂದಾಗ, ಹೌದು ಲೇಟಾಗಿದೆ ಈ ವಿಷಯ ಆಚೆ ಬರೋದು, ಇಲ್ಲ ಒಂದು ನ್ಯಾಯ ಸಿಗೋದು. ಬಟ್ಟು ಚಾಮುಂಡಿ ತಾಯಿ ಇದಕ್ಕೆ ಒಂದು ದೊಡ್ಡ ದೊಡ್ಡ ಅಂತ್ಯನೇ ಕೊಡ್ತಾಳೆ ಅಂತ ಎಲ್ಲೋ ನಾನು ನಂಬಿದ್ದೀನಿ. ಒಳ್ಳೇದಾಗಲಿ, ಆದಷ್ಟು ಬೇಗ ನ್ಯಾಯ ಸಿಗಲಿ, ದೊಡ್ಡ ಮಟ್ಟದಲ್ಲಿ ಸಿಗಲಿ. ಆಮೇಲೆ ಇದನ್ನು ಯಾರು ಮಾಡಿದ್ದಾರೆ ಏನು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ಒಬ್ಬ ಒಬ್ಬ ವಾಚ್ಮ್ಯಾನ್ ಮಾಡಿರಲಿ, ಇಲ್ಲ ತುಂಬ ಆಗರ್ಭ ಶ್ರೀಮಂತ ಮಾಡಿರಲಿ, ಯಾರೇ ಮಾಡಿದರೂ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಲಿ. ಇದನ್ನು ನಾನು ಕೇಳ್ಕೊತ ಇದ್ದೀನಿ. ಅವ್ರ ತಾಯಿಗೆ ಆದಷ್ಟು ಬೇಗ ಅದೊಂದು ನೆಮ್ಮದಿ ಕೊಡಲಿ ಜ ದೇವರು ಜೀವನಕ್ಕೆ. ಆಮೇಲೆ ಈ ಮಗು ಆತ್ಮಕ್ಕೆ ಶಾಂತಿ ಕೊಡಲಿ.